ಕ್ಷೇತ್ರದ ಮಾಜಿ ಶಾಸಕ Gulihatti Shekhar ಒಂದು ಅಲಿಗೇಷನ್ ಪದೇ ಪದೇ ಮಾಡ್ತಾ ಇದ್ದಾರೆ. ಹೊಸದುರ್ಗದಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇದೆ, ಶಾಸಕರ ಬೆಂಬಲಿಗರೇ ಅಕ್ರಮ ಮರಳು ದಂಧೆಯಲ್ಲಿ ತೊಡಗಿದ್ದಾರೆ, ಅಧಿಕಾರಿಗಳು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾರೆ.
ಅಕ್ರಮ ದಂಧೆ ನಡೆದದ್ದು ಅವ್ರ ಕಾಲದಾಗೆ ಹೊರತು ನಮ್ಮ ಕಾಲದಾಗೇನಲ್ಲ. ನಮ್ಮ ಕಾಲದಾಗ ಯಾವ ಅಕ್ರಮ ದಂಧೆನೂ ನಡೀತಿಲ್ಲ. ಇಸ್ಪೀಟ್ ಆಡಿಸ್ತಾನೋ ಲಂಚ್ಕೋ ಇಸ್ಪೀಟ್ ಆಡ್ಸೋರಿಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದರು. ಅವ್ರ ಕಾಲದಾಗ ಗುಡ್ಗಾಟ್ನಾಗ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಜೂಜು ನಡೀತು. ಅವರು ಅವ್ರ ಕಾಲದಾಗ ಮಳಲ್ನೆಲ್ಲ ಹೊಡೆದ್ರು. ಎಲ್ಲ ಥರದ ಕೆಟ್ಟ ದಂಧೆಗಳು ಏನೇ ನಡಿಬೇಕಲ್ಲ ಅವ್ರ ಕಾಲದಾಗ ನಡೆದ ಹೊರತು ನಮ್ಮ ಕಾಲದಾಗ ಯಾವುದು ನಡೆದಿಲ್ಲ. ಅವ್ರ ಮಾತನ್ನು ಅಲಗಳಿತೀವಿ, ಅವ್ರ ಮಾತನ್ನು ಯಾವುದು ಲೆಕ್ಕಕ್ಕೆ ತಗೊಳೋದಿಲ್ಲ. ಅವ್ರು ಹೇಳ್ತಾರೆ ಕೆಸರು ಮೇಲೆ ಕಲ್ಲಕ್ಕೆ ನಾವು ಸಿಡಿಸೋಣಕ್ಕೆ ಹೋಗಲ್ಲ. ಅವರು ತಾಕತ್ತಿದ್ರೆ ಧೈರ್ಯ ಬಂದು ನಮ್ಮ ಇದ್ರಿಗೆ ಫೇಸ್ ಮಾಡಲಿ, ನೀವು ಇರ್ರಿ, ನಮ್ಮ ಇದ್ರಿಗೆ ಬರಲಿ, ಫೇಸ್ ಮಾಡಲಿ. ನಾನು ಹೇಳ್ತೀನಿ ಉತ್ತರ ಅವ್ರ ಇದ್ರಿಗೆ ಹೇಳ್ತೀನಿ.
ಬರೀ ಆನ್ಲೈನ್.
ಬರೇ ಇದು ವಾಯ್ಸ್ ರೆಕಾರ್ಡ್ ಬಿಡೋದು, ಅದ್ಯಾವ ಗಟ್ಟಿತನ? ಎದುರಿಗೆ ಬಂದು ಮಾತಾಡಲಿ, ಎದುರಿಗೆ ಬಂದು ಮಾತಾಡಿ ಉತ್ತರ ಕೊಡ್ತೀನಿ. ಆ ಥರ ನಡೀತಿದ್ರೆ ಕ್ಷಮಾಪಣೆ ಕೇಳ್ಕೊಂತೀನಿ, ತಪ್ಪೇನಿಲ್ಲ. ತಪ್ಪು ಮಾಡಿ ಕ್ಷಮೆ ಕೇಳ್ಕೊಂಡ್ರೆ ತಪ್ಪೇನೈತೆ? ತಪ್ಪೇನಿಲ್ವಲ್ಲ. ಆ ಥರ ಏನು ನಡೆದಿಲ್ಲ, ನಡೀತಾನೂ ಇಲ್ಲ, ನಡೆಯೋಕ್ಕೆ ಬಿಡೋದೂ ಇಲ್ಲ. ಸುಳ್ಳು ಅವೆಲ್ಲ.
Thank you.
ಅವ್ರ ಕಾಲದಾಗೂ ಬೇಕಾದಷ್ಟು ಸೈಟು ಮಾಡೋ ಸೈಟ್ ತಂದು ಏನು ಹೇಳ್ತೀರಪ್ಪ ನೀವು? ರಿಯಲ್ ಎಸ್ಟೇಟು ರಿಯಲ್ ಎಸ್ಟೇಟ್ ಯಥೇಚ್ಛಾಗಿ ಅವ್ರ ಕಾಲದಾಗ ನಡೆದವೆ. ಯಾರೊಬ್ಬರು ಐವತ್ತು ಲಕ್ಷ ರೂಪಾಯಿ ಲಂಚ ಇಸ್ಕೊಂಡಿರೋದು ನನಗೆ ಗೊತ್ತೈತೆ, ನಾನೇ ಕೊಟ್ಟಿದ್ದೀನಿ ಐವತ್ತು ಲಕ್ಷ. ನಮಗೆ ಬೇಕಾದ ಸೈಟ್ಗೆ ಈ ಸತ್ತು ಕೊಡೋಕ್ಕೆ ಪುರಸಭಾ ಅಧ್ಯಕ್ಷರ ಮೂಲಕ ಐವತ್ತು ಲಕ್ಷ ರೂಪಾಯಿ ಹೇಳ್ತೀನಿ ಬರ್ರಿ. ಐವತ್ತು ಲಕ್ಷ ಕೊಟ್ಟಿದ್ದೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ.
ಯಾರು ಯಾರಿಗೆ ಕೊಟ್ಟಿದ್ರಿ?
ಪುರಸಭಾ ಅಧ್ಯಕ್ಷರಿಗೆ, ಅವ್ರ ಪಾರ್ಟಿಯರಲ್ಲಪ್ಪ. ಹೇಳ್ತೀನಿ, ಎದುರಿಗೆ ಹೇಳ್ತೀನಿ ಬರ್ರಿ. ಅದ್ರಾಗೇನೈತೆ, ಐವತ್ತು ಲಕ್ಷ ಕೊಟ್ಟಿರೋದು ಗ್ಯಾರಂಟಿ, ಇಸ್ಕೊಂಡಿರೋದು ಗ್ಯಾರಂಟಿ, ತಿಂದಿರೋದು ಗ್ಯಾರಂಟಿ. ಪುರಸಭಾ ಅಧ್ಯಕ್ಷರು ಇಸ್ಕೊಂಡಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ಈ ಸೊತ್ತ ಕೊಟ್ಟರನ್ನು ಹೇಳಿಸ್ತೀನಿ, ಇಸ್ಕೊಂಡಿರೋನು ಹೇಳಿಸ್ತೀನಿ.
ಯಾವಾಗ ಕೊಟ್ಟಿದ್ದು ಸರ್?
ಆ ಕಾಲದಾಗ ಅವ್ರ ಅಧಿಕಾರದ ಕಾಲದಾಗ
ಅವರ ಅಧಿಕಾರ.
ನಮ್ಮ ತಾವು ಕೂಡ ಒಬ್ಬ ಶಾಸಕರಾಗಿ ಮಾಜಿ ಶಾಸಕರಾಗಿ ಕೊಡೋದು ತಪ್ಪಲ್ಲ ಸರ್ ಅದು.
ನಮ್ದು ಯಾವ್ದಾರು ಒಂದಿದ್ರೆ ಹೇಳಿ, ನಮ್ದು ಯಾವ್ದು ಕೊಡೋದು ತಪ್ಪು ಅಂತಂದ್ರೆ ಇಪ್ಪತ್ತೈದು ಕೋಟಿ ಬಂಡವಾಳ ಹಾಕಿ ಕೆಲಸ ಮಾಡಿದ್ದಾರೆ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಇಪ್ಪತ್ತೈದು ಕೋಟಿ ಕೊಟ್ಟು ಕೆಲಸ ಮಾಡಿದ್ದಾರೆ. ಮತ್ತು ಅವ್ರ ಬಂಡವಾಳ ಲಾಸ್ ಆಗುತ್ತಲ್ಲಪ್ಪ. ಸುಮಾರು ಆರು ತಿಂಗಳು ಸತಾಯಿಸಿ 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 ದುಡ್ಡು ಕೊಟ್ಟಿರೋದು ಅನಿವಾರ್ಯ, ಕೊಡಲೇಬೇಕಾಗೈತೆ, ಕೊಟ್ಟಿದ್ದಾರೆ.
ಅದೇ ಅದೀಗಲೂ ಕಂಟಿನ್ಯೂ ಆಗಿದೆಯಾ ಸರ್ ಈಗಲೂ ಆ ಥರದ್ದು ದಂಧೆಗಳು?
ಆ ಥರದ ದಂಧೆ ನಮ್ಮ ಕಾಲದಾಗ ಯಾವುದೂ ಇಲ್ಲಪ್ಪ.
ಈಗ ಲೇಔಟ್ಗಳು ಆಗ್ತಿಲ್ವಂತಲ್ಲ ಸರ್?
ಒಂದೇ ಒಂದು ದಂಧೆ ತೋರಿಸಿದ್ರೆ ಎಮ್ ಎಲ್ ಎಗೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀನಿ.
ಅಲ್ಲ, ಈಗಲೂ ಹೊಸದುರ್ಗದಲ್ಲಿ ಸುಮಾರು ಲೇಔಟ್ಗಳು ಆಗ್ತದೆ.
ನಾವು ಸ್ವಚ್ಛವಾ ಸ್ವಚ್ಛವಾದ ಆಡಳಿತ ಮಾಡ್ಕೊಂಬಂದಿರೋರು, ಭ್ರಷ್ಟಾಚಾರ ರಹಿತವಾದ ಆಡಳಿತ ಮಾಡ್ಕೊಂಬಂದಿರೋರು. ನಮ್ಮ ಕಾಲದಾಗ ಯಾವುದಕ್ಕೂ ಆಸ್ಪದ ಇಲ್ಲ.
ಈಗ ಐವತ್ತು ಲಕ್ಷ ಏನು ತಗೊಂಡಿದ್ದಾರೆ ಲಂಚ, ಅದರಲ್ಲಿ Gulihatti Shekhar ಅವರು ಭಾಗಿಯಾಗಿದ್ದಾರೆ.
ಅದು ಹೇಳ್ತೀನಿ ಬರ್ರಿ, ಎದುರು ಕರೆಸ್ರಿ. ಬರೀ ಸುಮ್ಮನೆ ತೆರೆ ಮರೆಯಾಗೆ ಗೋಡೆ ಮರೆಯಾಗೆ ಅವ್ರು ಇಲ್ದಂಗೆ ಇದ್ದಾಗ ಹೇಳೋದು ಒಳ್ಳೇದಲ್ಲ. ಅದು ಎದುರಿಗೆ ಕರೆಸ್ರಿ, ಎದುರಿಗೆ ಹೇಳ್ತೀನಿ. ಪೊಲೀಸ್ ಸ್ಟೇಷನ್ ನಾವು ಕೇಸ್ ಹಾಕ್ಸ್ತಿದ್ವಿ, ಇಡೀ ಪೊಲೀಸ್ನೆಲ್ಲ BJP ಕಚೇರಿ ಗೂಳಿಹಟ್ಟಿ ಕಚೇರಿ ಮಾಡ್ಕೊಂಡಿದ್ದ. ಗೂಳಿಹಟ್ಟಿ ಕಚೇರಿ ಮಾಡ್ಕೊಂಡು ಗೂಳಿಹಟ್ಟಿ ಮ ಅವನೇ ಕಚೇರಿ ಸ police station circle sub inspector ಎಲ್ಲನೂ ಇಟ್ಕೊಂಡಿದ್ದ. ಮಾಡಿದ್ರೆಲ್ಲ ಕರ್ಕೊಂಡು ಬಟ್ಟೆ ಬಿಚ್ಚಿ ಒಳಗೆ ಕುಂಡ್ರಿಸ್ತಿದ್ದ. ಅವ್ನಿಗೆ ಓಟ್ ಹಾಕಿರೋರು ಅವ್ರ ಪಾರ್ಟಿಯವ್ರನ್ನೇ ಮಾಡ್ತಿದ್ದ, ನಮ್ಮರು ಅಂತ ಹೇಳೋದಿಲ್ಲ, ಅವ್ರನ್ನೇ ಮಾಡ್ತಿದ್ದ. ಇಷ್ಟು ಅವ್ರ ಕಾಲದಾಗ ನಡೆದೈತೆ, ನಮ್ಮ ಕಾಲದಾಗ ಯಾವುದೂ ಇಲ್ಲ.